ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಯಾದಗಿರಿ ಪಟ್ಟಣದ ವಿವಿಧೆಡೆ ಅಳವಡಿಸಲಾಗಿದ್ದ ಭಾಗವಧ್ವಜಗಳನ್ನು ಮರುದಿನ ಪುರಸಭೆಯ ಸಿಬ್ಬಂದಿ ಕಸ ವಿಲೇವಾರಿ ವಾಹನದಲ್ಲಿ ಸಾಗಿಸುತ್ತಿದ್ದನ್ನ ಖಂಡಿಸಿ ಪ್ರತಿಭಟನೆ ನಡೆಸಿದ ಹಿಂದೂ ಕಾರ್ಯಕರ್ತರ ವಿರುದ್ಧ ಪ್ರಕರಣ ದಾಖಲಿಸಿರೋದರ ಹಿಂದೆ ರಾಜಕೀಯ ಕೈವಾಡ ಇದೆ ಅಂತ ಮಾಜಿ ಸಚಿವ ನರಸಿಂಹನಾಯಕ್ ಆಕ್ರೋಶ ವ್ಯಕ್ತಪಡಿಸಿದ್ದು, ಹಿಂಪಡೆದಿದ್ರೆ ಉಗ್ರ ಹೋರಾಟ ನಡೆಸೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಕುರಿತು ಹುಣಸಗಿ ಪೊಲೀಸ್ ಠಾಣಾ ಆವರಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಮೂವತ್ತರಂದು ಭಾಗವತ್ ಧ್ವಜಗಳನ್ನು ಕಸ ವಿಲೇವಾರಿ ವಾಹನದಲ್ಲಿ ತೆರವುಗೊಳಿಸುತ್ತಿರುವುದನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಸದಸ್ಯರು ಪಟ್ಟಣದ ಪ್ರಮುಖ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ರು. ನಂತರ ಪ್ರಮಾದ ಅರಿತ ಅಧಿಕಾರಿಗಳು ಎಲ್ಲರ ಮನವೊಲಿಸಿ ಪ್ರತಿಭಟನೆ ಹಿಂಪಡೆಯುವಂತೆ ಮಾಡಿದ್ರು. ಇನ್ನು ಹುಣಸಗಿಯ ಹಿಂದೂ ಕಾರ್ಯಕರ್ತರಿಗೆ ಸದ್ಯ ನೋಟಿಸ್ ಅನ್ನ ಕೊಡಲಾಗಿದೆ. ಆದರೆ ಅಂದಿನ ಪಿಎಸ್ಐ ದೂರಿನ ಮೇರೆಗೆ ಹುಣಸಗಿ ತಹಸೀಲ್ದಾರರು ಹತ್ತು ಜನರ ಮೇಲೆ ಒನ್ not seven section ಪ್ರಕರಣ ದಾಖಲಿಸಿಕೊಂಡಿದ್ದು, ಹಿಂದೂ ಕಾರ್ಯಕರ್ತರ ತಾಳ್ಮೆ ಪರೀಕ್ಷೆ ಮಾಡುವಂತಿದೆ ಅಂತ ರಾಜುಗೌಡ ಕಿಡಿಕಾರಿದ್ದಾರೆ. ಇನ್ನು ರಾಮ ಮಂದಿರ ಲೋಕಾರ್ಪಣೆ ಇಡೀ ದೇಶವೇ ಸಂಭ್ರಮಿಸಿ ಎಲ್ಲೆಂದರಲ್ಲಿ ಕೇಸರಿ ಧ್ವಜ, ರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಭಕ್ತಿ ಸಮರ್ಪಿಸಲಾಗಿದೆ. ಅದೇ ರೀತಿಯಲ್ಲಿ ಹುಣಸಗಿ ಪಟ್ಟಣವು ಮಧುವಣಗಿತ್ತಿಯಂತೆ ಸಿಂಗಾರಗೊಂಡು ಎಲ್ಲೆಂದರಲ್ಲಿ ಕೇಸರಿ ಧ್ವಜ ರಾರಾಜಿಸುತ್ತಿದ್ವು. ರಾಮ ಮಂದಿರ ಲೋಕಾರ್ಪಣೆಗೊಂಡ ಮರುದಿನವೇ ಹುಣಸಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಅಂದಿನ ಪಿಎಸ್ಐ ನೋಟಿಸ್ ನೀಡಿ ಕೇಸರಿ ಧ್ವಜ ತೆರವುಗೊಳಿಸಲು ಆದೇಶ ನೀಡಿದ್ದರಿಂದ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಕಸ ವಿಲೇವಾರಿ ವಾಹನದಲ್ಲಿ ಕೇಸರಿ ಧ್ವಜವನ್ನು ತೆರವುಗೊಳಿಸಿ ಸಾಗಿಸುತ್ತಿರುವ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಸದಸ್ಯರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಬಗ್ಗೆ ತಹಶೀಲ್ದಾರ್ ಪ್ರಕರಣ ದಾಖಲಿಸಿಕೊಂಡಿರೋದು ಸರಿಯಾದ ಕ್ರಮವಲ್ಲ ಅಂತ ಹೇಳಿದ್ರು. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೆ ಅನ್ಯಾಯಕ್ಕೆ ನ್ಯಾಯ ಕೇಳಲು ಪ್ರತಿಭಟಿಸಿದ್ದನ್ನ ಮುಂದಿಟ್ಟುಕೊಂಡು ಹತ್ತು ಜನ ಹಿಂದೂ ಕಾರ್ಯಕರ್ತರ ಮೇಲೆ ಪ್ರಕರಣ ದಾಖಲಿಸಿರೋದು ರಾಜಕೀಯ ಪ್ರೇರಿತವಾಗಿದೆ. ತಕ್ಷಣ ಈ ಪ್ರಕರಣವನ್ನ ಕೈಬಿಡಬೇಕು, ಇಲ್ಲದಿದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಅಂದ್ರು. ಬೃಹತ್ ಪ್ರತಿಭಟನೆಯ ಎಚ್ಚರಿಕೆಯನ್ನ ಇದೀಗ ಕೊಟ್ಟಿದ್ದಾರೆ. ಇನ್ನು ಬಿಜೆಪಿ ಮುಖಂಡ ವೀರೇಶ ಚಿಂಚೋಳಿ, ಬಿಜೆಪಿ ಅಧ್ಯಕ್ಷ ಮೇಲಪ್ಪ ಗುಳಗಿ, ಬಸವರಾಜ ಸ್ಥಾವರಮಠ, ಪಟ್ಟಣ ಪಂಚಾಯತ್ ಸದಸ್ಯ ಮಲ್ಲು ಹೆಬ್ಬಾಳ, ಸಾಮಾಜಿಕ ಕಾರ್ಯಕರ್ತ ಬಸವರಾಜ ಮೇಲಿಮನಿ ಹಾಗೂ ಇನ್ನೂ ಹಲವರು ಹಾಜರಿದ್ದರು. Shivu Rathod, N K S T V four, Yadgir.
ತೋರ್ಸ್ರಿ, ಏನರ ಪ್ರೂಫ್ ತೋರ್ಸ್ರಿ. ಅವ್ರು ಏನರ ಗಲಾಟೆ ಮಾಡಿದ್ರಂದ್ರೆ ನಿಮ್ಮ ವಿಡಿಯೋ ಯಾವಾಗ ಪ್ರೂಫ್ ತೋರ್ಸ್ರಿ.
ಈ ಎಸ್ ಪಿ ಅವ್ರಿಗೆ ಏನು ಹೇಳ್ತೀರಿ ಸರ್?
ನಾ ಎಸ್ ಪಿ ಅವ್ರಿಗೆ ಸಿಂಪಲ್ ಆಗಿ ಹೇಳ್ತೀನಿ ರೀ, ಈಗ ಅವೆಲ್ಲ ಕೇಸ್ನ ವಿಡ್ರಾ ಮಾಡ್ಬೇಕು. ಮಾಡಂಗಿತ್ತಂದ್ರೆ ನಿಮ್ಮ ಕೇಸೇ ಮಾಡ್ಬೇಕಾದ್ರೆ ರಾಜುಗೌಡ್ರ ಮೇಲೆ ಮಾಡ್ರಿ, ಕಿಟ್ಟಪ್ಪ ಸರ್ಕಾರ ಮೇಲೆ ಮಾಡ್ರಿ, ಬಸವರಾಜ್ ಮುತ್ಯಾರ ಮೇಲೆ ಮಾಡ್ರಿ, ಮೇಲಪ್ಪ ಅವ್ರ ಮೇಲೆ ಮಾಡ್ರಿ. ನಾವೆಲ್ಲ ಜನಪ್ರತಿನಿಧಿಗಳು, ನಾವು ಅದಕ್ಕೆ ರೆಡಿ ಇದ್ದೇವೆ. ಓದಂತ ವಿದ್ಯಾವಂತ ಯುವಕರ ಮೇಲೆ ಮಾಡಿ ಅವ್ರ ಜೀವನ ಹಾಳು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಅವ್ರೇನು ಯಾ
ಒಂದು ವೇಳೆ ಕೇಸ್ ವಿಡ್ರಾ ಮಾಡದಿದ್ರೆ
ನಿಂದ್ರ ನಿಂದ್ರ ಸರ್ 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 ಸರ್.
ಒಂದ್ ನಿಮಿಷ ತಡ್ರಿ, ಪೂರಾ ಕಂಪ್ಲೀಟ್ ಆಗಿ.
ಶಿವಣ್ಣ.
ಅವರು ಸುಮ್ಮನೆ ಯುವಕರಿಗೆ ಅವ್ರ ಜೀವನ ಹಾಳು ಮಾಡೋದು ಬೇಡ. ನಾಳೆ ಒಳ್ಳೆ ಒಳ್ಳೆ ಅಧಿಕಾರಿ ಆಗ್ತಿರ್ತಾರೆ, ಒಳ್ಳೆ ಒಳ್ಳೆ ಇದಾಗ್ತಿರ್ತಾರೆ ಅಂತ ಅವ್ರ ಜೀವನ ಹಾಳು ಮಾಡೋದು ಬೇಡ. ಹಂಗೇನ್ರ ಆದ್ರೆ ಏನು ಇಂಥ ಒಂದು ಕೇಸ್ ಗೀಸ್ ಕೇಸಿಗೆ ನಮ್ಮ ಯುವಕರು ಯಾರು ಅಂಜೋರಲ್ಲ. ಆ ಒಂದು ಹಿಂದುತ್ವ ಅಂತ ಪ್ರಶ್ನೆ ಬಂದಾಗ, ಒಂದು ರಾಮನ ಪ್ರಶ್ನೆ ಬಂದಾಗ ಎಲ್ಲವಕ್ಕೂ ನಮ್ಮ ಹುಡುಗರು ರೆಡಿ ಇದ್ದಾರೆ.